ರಾಜ್ಯದಲ್ಲಿ ಸಿಎಂ ಕುರ್ಚಿ ಗುದ್ದಾಟದ ನಡುವೆ DK Shivakumar CM ಆಗಲಿ ಎನ್ನುವಂತ ನಿಟ್ಟಿನಲ್ಲಿ DK Shivakumar ಅಭಿಮಾನಿಗಳು ತಾಯಿ ಚಾಮುಂಡೇಶ್ವರಿ ಮೊರೆ ಹೋಗ್ತಿರುವಂಥದ್ದು. ಇಂದು ನಾಡ ಅಧಿದೇವತೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿರುವಂತಹ DK Shivakumar ಅವರ ಅಭಿಮಾನಿಗಳು ಬೆಳ್ಳಿ ರಥವನ್ನ ಎಳೆಯುವ ಮೂಲಕ DK Shivakumar ಅವರು ಸಿಎಂ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಪ್ರಾರ್ಥನೆಯನ್ನು ಸಹ ಮಾಡ್ತಾ ಇದ್ದಾರೆ. ಈಗಾಗಲೇ ಆ ಒಂದು ಸುತ್ತು ತಾಯಿ ಚಾಮುಂಡೇಶ್ವರಿ ಬೆಳ್ಳಿ ರಥವನ್ನ ಪ್ರದಕ್ಷಿಣೆ ಹಾಕಲಾಗಿರುವಂಥದ್ದು. ಹೇಳಿ ಕೇಳಿ DK Shivakumar ಅವರು ದೈವ ಭಕ್ತರು. ಕೆಲವೊಮ್ಮೆ ತಮ್ಮ ಇಷ್ಟಾರ್ಥಗಳ ನೆರವೇರಿಸುವಂತ ನಿಟ್ಟಿನಲ್ಲಿ ದೇವತೆಗಳ ಮೊರೆಯನ್ನ ಹೋಗ್ತಾರೆ. ಈ ಕಾರಣಕ್ಕಾಗಿ DK Shivakumar ಅವ್ರಿಗೆ ಚಾಮುಂಡೇಶ್ವರಿ ತಾಯಿ ಮೇಲೂ ಸಹ ಸಾಕಷ್ಟು ಭಕ್ತಿ ಭಾವನ್ನ ಸಹ ಹೊಂದಿದ್ದಾರೆ. ಈ ನಿಟ್ಟಿನಲ್ಲಿ ಮೈಸೂರಿನಲ್ಲಿರುವಂತಹ DK Shivakumar ಅವರ ಅಭಿಮಾನಿಗಳು ಇದೀಗ ಬೆಳ್ಳಿ ರಥವನ್ನು ಎಳೆಯುವ ಮೂಲಕ DK Shivakumar ಅವರು ಸಿಎಂ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಕೆಲವೊಂದಷ್ಟು ಅಭಿಮಾನಿಗಳನ್ನ ಸಹ ಮಾತಾಡ್ತಾನೆ. ಸರ್, ಇವತ್ತು DK Shivakumar CM ಪಟ್ಟಕ್ಕೋಸ್ಕರ ಚಾಮುಂಡೇಶ್ವರಿ ಬೆಳ್ಳಿ ರಥವನ್ನು ಎಳಿತಾ ಇದ್ದೀರಾ?
ಖಂಡಿತ ನಾವು ತಾಯಿ ಹತ್ರ ಬೆಳಗ್ಗೆ ಮಹಾಪೂಜೆ ಮಾಡಿ ಅಭಿಷೇಕ ಮಾಡಿಸಿ ಬೆಳ್ಳಿ ರಥ ಮಾಡ್ಕೊಂಡು ತಾಯಿ ಆದಷ್ಟು ಬೇಗ DK Shivakumar ಮುಖ್ಯಮಂತ್ರಿ ಆಗಲಿ ಅಂತ ನಮ್ಮ ಬೈಕೆ, ನಮ್ಮ ಆರೈಕೆ ಖಂಡಿತ ಆಗೇ ಆಗ್ತಾರೆ. ಖಂಡಿತ
DK Shivakumar ಅವರು ಸಹ ದೈವಾನ್ ಭಕ್ತರು, ದೇವತೆ ಮತ್ತು ದೇವತೆಗಳ ಮೊರೆ ಹೋಗ್ತಾರೆ ಕೆಲವೊಂದು ಇಷ್ಟಾರ್ಥಗಳಿಗೋಸ್ಕರ. ಆ ನಿಟ್ಟಿನಲ್ಲಿ ಈ ರೀತಿ ಮಾಡ್ತಾ ಇರೋದಾ?
ಖಂಡಿತ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ DK Shivakumar ಇದೆ, ಖಂಡಿತ CM ಆಗೇ ಆಗ್ತಾರೆ.
Thank you sir. ಮತ್ತಷ್ಟು ಅಭಿಮಾನಿ
100% CM ಆಗೇ ಆಗ್ತಾರೆ. DK Shivakumar ಈ ಸಲ CM ಆಗೇ ಆಗ್ತಾರೆ. ಚಾಮುಂಡೇಶ್ವರಿ ಕೃಪೆ ಇದ್ದೇ ಇರುತ್ತೆ.
ಏನೆಲ್ಲ ಪೂಜೆ ಮಾಡಲಾಗಿದೆ ಸರ್?
ಸರ್, ಸಂಕಲ್ಪ ಮಾಡಿ ಒಳಗಡೆ DK ಶಿವಕುಮಾರ್ಗೆ ಇದು ಮಾಡಿಸಿ ಅರ್ಚನೆ ಮಾಡಿಸಿ ಇವಾಗ ಬೆಳ್ಳಿ ರಥ ಎತ್ಕೊಂಡು ಇದು ಮೆರವಣಿಗೆ ಮಾಡ್ಕೊಂಡು DK Shivakumar CM ಆಗಲಿ ಇದು ಮಾಡ್ತೀವಿ.
ಮೆರವಣಿಗೆ
ಅಂದ್ರೆ ಇಡೀ ದಿನ ಏನಾದ್ರು ಬೇರೆ ರೀತಿ ಪೂಜಾ ಕೈಂಕರ್ಯಗಳು?
ಇಲ್ಲ ಸರ್, ಇವತ್ತು ಬೆಳಗ್ಗೆ 8 ಗಂಟೆಯಿಂದ ಪೂಜೆ ಉತ್ಸವ ಮಾಡಿ ಒಂದು DK Shivakumar ಸಲ ಪ್ರಾರ್ಥನೆ ಮಾಡಿ ಇವಾಗ ಬೆಳ್ಳಿ ರಥ ಮಾಡಿ ಇವಾಗ ಪೂಜೆ ಮುಗಿಸಿದ್ವಿ.
ಖಂಡಿತ ಭರವಸೆ ಇದೆ. ಈ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಸನ್ಮಾನ್ಯ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿದ್ದೀವಿ ತಾಯಿ ಚಾಮುಂಡೇಶ್ವರಿಯಲ್ಲಿ. ಖಂಡಿತ ಹಾಗೆ ಆಗ್ತಾರೆ ಅಂತ ವಿಶ್ವಾಸನೂ ಇದೆ.
ಹೀಗೆ DK Shivakumar ಅವರ ಬೆಂಬಲಿಗರು ಮತ್ತು ಅಭಿಮಾನಿಗಳು DK Shivakumar ಅವರ ಭಾವಚಿತ್ರವನ್ನ ಹಿಡಿದು DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ನಾಡ ಅಧಿದೇವತೆಯನ್ನ ಮೊರೆ ಹೋಗ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, ಮೈಸೂರು.